ಗಂಡ, ನಾನ್ ಏನ್ ಮಾಡ್ಲಿ ಗಂಡ, ಗಂಡ ಎದ್ದೋಳು.
ಹಲೋ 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 ಹಲೋ, ಇಲ್ಲಿಂದ ಮೇ ಕೊಡಿ ಅಮ್ಮ.
ಗಂಡ, ಗಂಡ ಎದ್ದೋಳು ಗಂಡ. ನನಗ್ ಹ್ಯಾಪಿ ಆಗಿರ್ತೀನಿ ಅಂತ ಪ್ರಾಮಿಸ್ ಮಾಡಿ ಕೋಮಾಗ್ ಹೊರ್ಟೋದ್ಯಾ? How will I be without you, ಗಂಡ?
Sir, ನಾನೊಂದ್ಸಲ ಟ್ರೈ ಮಾಡ್ಲಾ?
ಮಾಡು ಮಾಡು.
ಸೈಡ್ಗೆ ಹೋಗಿಮ್ಮ. ಅಯ್ಯೋ! ನನ್ ಗಂಡ ಚಿನ್ನು ಚಿನ್ನು,
ಏಯ್ ಏಯ್, ಅವ್ನ್ ನನ್ ಚಿನ್ನು ಕಣೆ, ನನ್ ಚಿನ್ನು ಕಣೆ, ನನ್ ಚಿನ್ನು.
ಅಯ್ಯೋ, ಏಯ್, ಅವ್ನು ನನ್ ಚಿನ್ನು ಕಣೆ, ನನ್ ಚಿನ್ನು, ನನ್ ಚಿನ್ನು, ನನ್ ಚಿನ್ನು.
ಏಯ್! ಏಯ್! ಏಯ್!
ಹೌದಾ? ಅವ್ನು ನಿನ್ ಚಿನ್ನುನಾ?
ಹೌದು,
ನಾನ್ ಮಾಡ್ದೈತಲ್ಲ, ನೀನು ಮಾಡ್ಬೇಕು, ಮಾಡ್ತೀಯಾ?
ಸರಿ ಮಾಡಿ.
ಏನು ಏನ್ ಮಾಡ್ತೀಯ ಅವನ್ಗೆ?
ನಾನ್ ಕಿಸ್ ಇಲ್ಲಿ ಬ್ಲಾಕ್ ಮಾಡ್ಲಾ? ಒಂದೇ ಒಂದ್ಸಲಿ.
ಏಯ್! ಅಣ್ಣ, ಏ ಅಣ್ಣ ಮಜಾ ತಕತ್ತ ಮಲಿಕಂಡು. Thank you thank you ಅಣ್ಣ.
Thank you.
ಇವಳೇನ್ ಚೆನ್ನಾಗಿ ಆಕ್ಟ್ ಮಾಡಿದ್ರೆ ಹುಡುಗಿ ಸೆಲೆಕ್ಟ್ ಮಾಡ್ಬೋದಾ ಇಲ್ವಾ? ಬೇಡವಾ? ಮಾಡ್ಬೋದಾ? ಈ ನೀವೇ ಹೇಳ್ಬೇಕಪ್ಪ ಜೋರಾಗಿ, ಮಾಡ್ಬೋದಾ? ಆಯ್ತು, ಇಬ್ರಲ್ಲಿ ಯಾರನ್ನ ಮಾಡ್ಬೋದು ಹೇಳಿ. ಆಯ್ತು, ಕೊನೆಯದಾಗ ಎಡೆ ಎರಡು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬಿಡ್ಲಿ ಇವಳು. ಗಂಡ ಬೇರುಂಡ ಅಂದ್ರೆ ಏನಮ್ಮ?
ಗೊತ್ತು ಸರ್, ಒಂದು ಪಕ್ಷಿಗೆ ಎರಡ್ ತಲೆ ಇರೋದೆ ಗಂಡ ಬೇರುಂಡ.
ಏನು? ಒಂದ್ ಪಕ್ಷಿಗೆ ಎರಡ್ ತಲೆ ಇದ್ರೆ ತಪ್ಪು.
ಸರ್, ನನ್ಗೊತ್ತು ಉತ್ತರ ಹೇಳ.
ಹೇಳು
ಗಂಡ ಬೇರುಂಡ ಅಂದ್ರೆ ಗಂಡ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡು ಬೇರೆಯವ್ರ ಮನೆ ಉಂಡ್ರೆ ಅದೇ ಗಂಡ ಬೇರುಂಡ ಸರ್.
ಅಣ್ಣ. ನಿಂದ ಯಾವ್ದೋ ಓಟಿ ಹ್ಮ್ ಎಂ ಎಚ್ ಹ್ಮ್ ಆಯ್ತು, ಹಾಳಾಗೋಲಿ. ಡೋರ್ ಡೆಲಿವರಿ ಅಂದ್ರೆ ಏನು ಹೇಳ.
ಗೊತ್ತು ಸರ್, ಈ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಮನೆಗೆ ಬಂದು ಡೆಲಿವರಿ ಮಾಡೋದೆ ಡೋರ್ ಡೆಲಿವರಿ.
ಆ ತಪ್ಪಮ್ಮ,
ಅದಲ್ಲೇ ಸರ್, ನನಗೊತ್ತು ಉತ್ತರ ಹೇಳ.
ಹೇಳು.
ನಮ್ಮ ಹೆಂಡತಿನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮನೆ ಡೋರಲ್ಲಿ ಡೆಲಿವರಿ ಆಗ್ಬೇಕಾದ್ರೆ ಅದೇ ಡೋರ್ ಡೆಲಿವರಿ. ಕರೆಕ್ಟಾ ಸರ್?
ನಿನ್ನ ಬಾಯಿಗೆ. ಆಯ್ತು, ಇವ್ ನಿಮ್ಮಿಬ್ರಲ್ಲಿ ಯಾರು ಇವ್ರನ್ನ ಸೆಲೆಕ್ಟ್ ಮಾಡ್ಲಾ? ಸೌಂಡ್ ಮೇಲೆ ನಾವು ಡಿಪೆಂಡ್. ಇವ್ರನ್ನ ಸೆಲೆಕ್ಟ್ ಮಾಡ್ಲಾ? ಇವ್ರನ್ನ ಸೆಲೆಕ್ಟ್ ಮಾಡ್ಲಾ? ಎರಡಕ್ಕೂ ಏ ಅಂತ ಇದ್ದೀರಾ, ಗೊತ್ತಾಯ್ತಲ್ಲ. ಆಯ್ತು, ನೆಕ್ಸ್ಟ್ ಹೇಳ್ತೀನಿ ಹೋಗ್ರಮ್ಮ. ನೆಕ್ಸ್ಟ್ ಇನ್ನಲ್ಲಿ ಹೇಳ್ತೀನಿ ಕೇಳಿ ಹೋಗ್.
ಸರ್ ವಾ ಸರ್ ಹೇಳ.
ನೆಕ್ಸ್ಟ್ ಹೇಳ್ತೀನಿ ಹೋಗಮ್ಮ.
ಬಾಯ್ ಬಾಯ್.
ನಿನ್ಗೆ ಯಾರು ಬಾಯ ಮಾಡ್ತಲ್ಲ, ಮಾಡ್ಸು ನೋಡದ.
ಗೈಸ್
ಸರ್, ಒಂದ್ಸಲಿ ತಪ್ಕೊಳ್ಳ.
ಬಾಯ್ಲಿ. ಏಯ್ ಥು.
ಗೈಸ್ ಇವಾಗ ಇವ್ರು ನನಗೆ ಚಾಲೆಂಜ್ ಮಾಡಿದ್ದಾರೆ. haveri ನಿಮ್ ಪವರ್ ತೋರಿಸಿ, ಬಾಯ್ ಹೇಳಿ ನನ್ಗೆ.
haveri ನಿಮ್ ಪವರ್ ತೋರ್ಸಿ ಅಂದ್ರೆ ತಪ್ಪಾಯ್ತದೆ, ಹೋಗು ಹೋಗು. ಏನ್ ಮಾತಾಡಕತ್ತದೆ ಹುಡುಗಿ? ಅದು ಪೊಲೀಸ್.